ಸೋಮವಾರದ ದಿನ ಇವುಗಳನ್ನು ಮಾಡಿದರೆ ಬೇಡವೆಂದರೂ ಸಂಪತ್ತು ಬರುವುದು. ಸೋಮವಾರದ ದಿನದಂದು ನಾವು ಈ ಕೆಲಸಗಳನ್ನು ಮಾಡುವುದರಿಂದ ಶಿವನು ಬಹುಬೇಗ ಪ್ರಸನ್ನನಾಗುತ್ತಾನೆ ಮತ್ತು ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳನ್ನು ದೂರ ಮಾಡುತ್ತಾನೆ. ಶಿವನ ಆಶೀರ್ವಾದಕ್ಕಾಗಿ ಮತ್ತು ಜೀವನದ ಸಮಸ್ಯೆಗಳ ಮುಕ್ತಿಗಾಗಿ ಸೋಮವಾರ ಏನು ಮಾಡಬೇಕು? ಸೋಮವಾರ ಇವುಗಳನ್ನು ಮಾಡಿದರೆ ಯಾವ ಸಮಸ್ಯೆಗಳು ಇರದು. ಸೋಮವಾರವು ಶಿವನ ದಿನ. ಈ ದಿನದಂದು ಭಗವಾನ್ ಶಿವನನ್ನು ಶ್ರದ್ಧಾ ಭಕ್ತಿಯಿಂದ ಆರಾಧಿಸಲಾಗುವುದು. ಈ ದಿನದಂದು ಶಿವನನ್ನು ಪಡೆದುಕೊಳ್ಳಲು ವಿಶೇಷ ಪೂಜೆಯನ್ನು ಮಾಡಲಾಗುತ್ತದೆ ಮತ್ತು ಆತನಿಗೆ ಜಲಾಭಿಷೇಕವನ್ನು ಕೂಡ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನೆರವೇರಿಸಲಾಗುವುದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಭಗವಾನ್ ಭೋಲೆನಾಥನಿಂದ ಆಶೀರ್ವಾದ ಪಡೆದ ವ್ಯಕ್ತಿಯು ತನ್ನ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟವನ್ನು ಅನುಭವಿಸುತ್ತಾನೆ. ಆದ್ದರಿಂದ ಶಿವನನ್ನು ಪೂಜಿಸುವ ಜೊತೆಗೆ ಸೋಮವಾರದ ಉಪವಾಸವನ್ನು ಮಾಡುವುದು ಕೂಡ ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ಈ ವಿಡಿಯೋದಲ್ಲಿ ಕೆಲವು ಪರಿಹಾರಗಳನ್ನು ಸಹ ಈ ದಿನದಂದು ಅಳವಡಿಸಿಕೊಳ್ಳಬೇಕು ಎಂಬುದರ ಬಗ್ಗೆ ವಿವರಿಸಲಾಗಿದೆ. ಶಾಸ್ತ್ರದ ಪ್ರಕಾರ ಸೋಮವಾರದಂದು ಶಿವನನ್ನು ಪೂಜಿಸುವಾಗ ಆತನ ಮುಂದೆ ಕುಳಿತು ಶಿವಚಾಲೀಸವನ್ನು ಪಠಿಸಬೇಕು. ಹೀಗೆ ಮಾಡುವುದರಿಂದ ಭಗವಾನ್ ಭೋಲೆನಾಥನು ಸಂತೋಷ ಪಡುತ್ತಾನೆ ಮತ್ತು ನಿಮ್ಮ ಜೀವನದಲ್ಲಿ ಎಲ್ಲ ತೊಂದರೆಗಳನ್ನು ತೊಡೆದು ಹಾಕುತ್ತಾನೆ. ಶಿವಚಾಲೀಸವು ಭಗವಾನ್ ಶಿವನಿಗೆ ಪ್ರಿಯವಾದ ಪಠಣ. ಒಬ್ಬ ವ್ಯಕ್ತಿಯು ಕಷ್ಟಪಟ್ಟು ಕೆಲಸ ಮಾಡಿದ ನಂತರವೂ ಹಣದ ಸಂಬಂಧಿತ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಮತ್ತು ಅವನು ಹಣವನ್ನು ಕೂಡಿಡಬೇಕೆಂದು ಬಯಸಿದರೆ ಅದು ಸಾಧ್ಯವಾಗದೇ ಇದ್ದರೆ ಈ ವ್ಯಕ್ತಿಯು ಸೋಮವಾರದಂದು ಈ ವಿಶೇಷ ಕೆಲಸಗಳನ್ನು ಮಾಡಬೇಕು. ಸೋಮವಾರ ರಾತ್ರಿ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ಶಿವಲಿಂಗದ ಮುಂದೆ ದೇಸಿ ತುಪ್ಪದ ದೀಪವನ್ನು ಹಚ್ಚಿ 41 ಸೋಮವಾರಗಳ ಕಾಲ ನಿರಂತರವಾಗಿ ಈ ಕೆಲಸವನ್ನು ಮಾಡುವುದರಿಂದ ಭಗವಾನ್ ಶಿವನು ಶೀಘ್ರದಲ್ಲೇ ಪ್ರಸನ್ನನಾಗುತ್ತಾನೆ ಮತ್ತು ಅವನ ಆಶೀರ್ವಾದವು ನಿಮ್ಮ ಮೇಲೆ ಸದಾಕಾಲ ಇರುವುದು. ಶಾಸ್ತ್ರದ ಪ್ರಕಾರ ಈ ಪರಿಹಾರವು ಜೀವನದಲ್ಲಿ ಸಂಪತ್ತನ್ನು ಗಳಿಸುವ ಹೊಸ ಮಾರ್ಗಗಳನ್ನು ತೆರೆಯುತ್ತದೆ. ಇದಲ್ಲದೆ ಈ ಪರಿಹಾರವನ್ನು ಮಾಡುವುದರಿಂದ ಬಹಳ ದಿನಗಳಿಂದ ನಡೆಯುತ್ತಿರುವ ಹಣದ ಸಮಸ್ಯೆಗಳು ದೂರವಾಗುವುದು. ಸೋಮವಾರದ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಶಿವ ಚಾಲೀಸ ಪಠಿಸಬೇಕು. ಹೀಗೆ ಮಾಡಿದರೆ ಪರಮೇಶ್ವರ ಪ್ರಸನ್ನನಾಗುತ್ತಾರೆ. ಸೋಮವಾರ ಉಪವಾಸ ಮಾಡಿದರೆ ಮನೋಕಾಮನೆಗಳು ಈಡೇರುತ್ತವೆಯಂತೆ. ನಿಮಗೇನಾದರೂ ಆ ರೀತಿಯ ಕಾಮನೆಗಳಿದ್ದರೆ ಏಕನಿಷ್ಠೆ ಹಾಗೂ ದೃಢ ಮನಸ್ಸಿನಿಂದ ಉಪವಾಸ ಮಾಡಿ, ಬಯಸಿದ್ದು ಸಿಗಲಿದೆ. ಸೋಮವಾರ ಹಣೆಗೆ ಭಸ್ಮ ಮತ್ತು ತಿಲಕ ಹಾಕಿಕೊಳ್ಳಬೇಕು. ಇದರಿಂದ ಶಿವನ ಕೃಪೆ ಸದಾಕಾಲ ನಿಮ್ಮ ಮೇಲಿರುವುದು. ಸೋಮವಾರ ಸಂಜೆ ಪರಮೇಶ್ವರನ ಮೂರ್ತಿ ಅಥವಾ ಚಿತ್ರದ ಮುಂದೆ ದೀಪ ಇಡಿ, ಸರ್ವ ಕಷ್ಟಗಳಿಗೂ ನಿವಾರಣೆಯಾಗುವುದು.
ಸೋಮವಾರ ಹೂಡಿಕೆ ಮಾಡುವುದರಿಂದ ಶುಭ ಎಂದು ನಂಬಲಾಗುವುದು. ಸೋಮವಾರದ ದಿನ ಚಿನ್ನ, ಬೆಳ್ಳಿ ಖರೀದಿ ಅಥವಾ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವುದು ಅದೃಷ್ಟ ಎನ್ನಲಾಗಿದೆ. ಮನೆ ಕಟ್ಟುವ ಕೆಲಸ ಇದ್ದರೆ ಸೋಮವಾರದಿಂದ ಶುರು ಮಾಡಿ, ಶುಭವಾಗುವುದು. ಸೋಮವಾರದಂದು ಶಿವನನ್ನು ಪೂಜಿಸುವಾಗ ಶಿವಲಿಂಗಕ್ಕೆ ಬಿಲ್ವ ಎಲೆ, ಧಾತುರ, ಹಾಲು, ನೀರು ಮತ್ತು ಶಮಿ ಎಲೆಗಳನ್ನು ಅರ್ಪಿಸಿ. ನೀವು ಇದನ್ನು ಮಾಡುವುದರಿಂದ ಶಿವನು ಶೀಘ್ರದಲ್ಲೇ ಪ್ರಸನ್ನನಾಗುತ್ತಾನೆ. ಶಿವನ ದೇವಾಲಯಕ್ಕೆ ಹೋಗಿ ಜೇನುತುಪ್ಪವನ್ನು ಶಿವಲಿಂಗದ ಮೇಲೆ ಅರ್ಪಿಸಬೇಕು. ಈ ಕ್ರಮವು ಉದ್ಯೋಗ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಬರುವ ಅಡೆತಡೆಗಳನ್ನು ನಿವಾರಿಸುತ್ತದೆ ಮತ್ತು ಪ್ರಗತಿಯ ಹಾದಿಯನ್ನು ಮುಕ್ತಗೊಳಿಸುತ್ತದೆ. ವ್ಯಕ್ತಿಯ ಜಾತಕದಲ್ಲಿ ಪಿತೃದೋಷವಿದ್ದರೆ ಇದರಿಂದ ಪ್ರಗತಿಯಲ್ಲಿ ಅಡಚಣೆಗಳು ಉಂಟಾಗುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಸೋಮವಾರದಂದು ಭಗವಾನ್ ಶಿವನನ್ನು ಪೂಜಿಸಿದ ನಂತರ ಅಕ್ಷತೆ ಮತ್ತು ಕಪ್ಪು ಎಳ್ಳನ್ನು ಮಿಶ್ರಣ ಮಾಡಿ ಮತ್ತು ಅದನ್ನು ಅಗತ್ಯವಿರುವ ವ್ಯಕ್ತಿಗೆ ದಾನ ಮಾಡಿ. ಇದು ನಿಮ್ಮಲ್ಲಿನ ಪಿತೃದೋಷವನ್ನು ದೂರವಾಗಿಸುತ್ತದೆ ಎನ್ನುವ ನಂಬಿಕೆ ಇದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching.